Sidlaghatta ವಿಧಾನಸಭಾ ಕ್ಷೇತ್ರದ ಪಾಲಿಗೆ ಕಳೆದ ನಾಲ್ಕು ದಶಕಗಳಿಂದಲೂ ಹೈಕಮಾಂಡ್ನಂತಿದ್ದ ಮಾಜಿ ಸಚಿವ ವಿ ಮುನಿಯಪ್ಪ ಅವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಚುನಾವಣಾ ಕಣದಿಂದ ಹಿಂದೆ ಸರಿದ ಕಾರಣ ರಾಜೀವ್ ಗೌಡರಿಗೆ ಕಾಂಗ್ರೆಸ್ನಿಂದ ಬಿ ಫಾರಂ ದೊರೆತಿದ್ದು, ಕೈ ಟಿಕೆಟ್ ತಪ್ಪಿದ್ರಿಂದ ಪುಟ್ಟು ಆಂಜಿನಪ್ಪ ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಐವತ್ತೆರಡು ಸಾವಿರ ಮತಗಳನ್ನು ಪಡೆದು ಪರಾಭವಗೊಂಡರಾದರೂ ಕಾಂಗ್ರೆಸ್ನ ಅಧಿಕೃತ ಅಭ್ಯರ್ಥಿ ರಾಜೀವ್ ಗೌಡರ ಸೋಲಿಗೂ ಕಾರಣರಾದರು. ಈ ಕಾರಣಕ್ಕಾಗಿಯೇ ಪಕ್ಷ ವಿರೋಧಿ ಚಟುವಟಿಕೆ ನಡೆಸಿದ ಆರೋಪ ಹೊತ್ತು ಪುಟ್ಟು ಆಂಜಿನಪ್ಪ ಅವರು ಕಾಂಗ್ರೆಸ್ನಿಂದ ಉಚ್ಚಾಟನೆಗೊಂಡಿದ್ದರು. ಅಂದಿನಿಂದ ಇಂದಿನವರೆಗೂ ಶಿಡ್ಲಘಟ್ಟದ ಕಾಂಗ್ರೆಸ್ ಪಾಲಿಗೆ ರಾಜೀವ್ ಗೌಡರೇ ನಾಯಕರು. ಆದರೆ ಇದೀಗ ಮತ್ತೆ ಪುಟ್ಟು ಆಂಜಿನಪ್ಪ ಅವರು ಲೋಕಸಭೆ ಚುನಾವಣೆಯ ಹೊಸ್ತಿಲಲ್ಲಿ ಕಾಂಗ್ರೆಸ್ಗೆ ಮರು ಸೇರ್ಪಡೆಯಾಗಿದ್ದಾರೆ. ಇವರಿಬ್ಬರ ನಡುವೆ ಶಿಡ್ಲಘಟ್ಟದ ಕಾಂಗ್ರೆಸ್ನ ಆಧಿಪತ್ಯ ಹಿಡಿಯುವ ಸರ್ಕಸ್ ಶುರುವಾಗಿದ್ದು, ಬಣ ರಾಜಕೀಯ ಆರಂಭವಾಗಿದೆ. ಕಾಂಗ್ರೆಸ್ನ ಹೈಕಮಾಂಡ್ ಮಾಜಿ ಸಚಿವ ವಿ ಮುನಿಯಪ್ಪ ಅವರಿಗೆ ಕೆಪಿಸಿಸಿ ಉಪಾಧ್ಯಕ್ಷ ಸ್ಥಾನವನ್ನ ನೀಡಿ ಆ ಮೂಲಕ ಇಬ್ಬರು ನಾಯಕರನ್ನ ಒಗ್ಗೂಡಿಸಲು ಚಿಂತನೆ ನಡೆಸಿ ಇಬ್ಬರನ್ನ ಒಗ್ಗೂಡಿಸುವ ಹೊಣೆಯನ್ನ ವಿ ಮುನಿಯಪ್ಪ ಅವರಿಗೆ ನೀಡಿದೆ. ರಾಜೀವ್ ಗೌಡ ಮತ್ತು ಪುಟ್ಟು ಆಂಜಿನಪ್ಪ ಅವರನ್ನ ಒಗ್ಗೂಡಿಸಲು ಶಿಡ್ಲಘಟ್ಟ ನಗರದಲ್ಲಿನ ಕಾಂಗ್ರೆಸ್ ಭವನದಲ್ಲಿ ಏಪ್ರಿಲ್ ಹನ್ನೆರಡರಂದು ಶುಕ್ರವಾರ ಸಭೆ ಕರೆಯಲಾಗಿದೆ. ರಾಜೀವ್ ಗೌಡ ಮತ್ತು ಪುಟ್ಟು ಆಂಜಿನಪ್ಪ ಇಬ್ಬರು ನಾಯಕರು ಹಾಗೂ ಅವರ ಬೆಂಬಲಿಗರನ್ನ ಸಭೆಗೆ ಕರೆಯುವ ಪ್ರಯತ್ನವನ್ನ ವಿ ಮುನಿಯಪ್ಪ ಮತ್ತು ಅವರ ಪುತ್ರ ಶಶಿಧರ್ ಮುನಿಯಪ್ಪ ಮಾಡಿದ್ದಾರೆ. ಆದರೆ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ತನ್ನ ಪರವಾಗಿ ಮತ ಕೇಳದ ವಿ ಮುನಿಯಪ್ಪ ಹಾಗೂ ಅವರ ಪುತ್ರ, ಆಗ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದ ಶಶಿಧರ್ ಮುನಿಯಪ್ಪ ಅವರ ವಿರುದ್ಧ ಮುನಿಸಿಕೊಂಡಿರುವ ರಾಜೀವ್ ಗೌಡರು ಇದೀಗ ಮುನಿಯಪ್ಪ ಮತ್ತು ಶಶಿಧರ್ ಅವರ ಕರೆ ಸ್ವೀಕರಿಸ್ತಿಲ್ಲ, ಅವರ ಭೇಟಿಗೂ ಸಿಗ್ತಿಲ್ಲ. ಅದರಿಂದ ಏಪ್ರಿಲ್ ಹನ್ನೆರಡರಂದು ನಡೆಯುವ ಒಂದುಗೂಡಿಸುವ ಸಭೆಗೆ ರಾಜೀವ್ ಗೌಡ ಮತ್ತು ಅವರ ಬೆಂಬಲಿಗರು ಬರುವುದು ಡೌಟ್ ಆಗಿದೆ. ಈ ಮಧ್ಯೆ ಇಬ್ಬರು ನಾಯಕರನ್ನ ಒಂದುಗೂಡಿಸುವ ಏಪ್ರಿಲ್ ಹನ್ನೆರಡರ ಶುಕ್ರವಾರದ ಸಭೆಗೆ ಅನುಮತಿ ಕೋರಿ ಚುನಾವಣಾ ಅಧಿಕಾರಿಗೆ ಪುಟ್ಟು ಆಂಜಿನಪ್ಪ ಅವರು ಪತ್ರ ಬರೆದಿದ್ದಾರೆ. ಅನುಮತಿ ನೀಡದಂತೆ ರಾಜೀವ್ ಗೌಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜೀವ್ ಗೌಡ, ಕೃಷ್ಣಾರೆಡ್ಡಿ ತಕರಾರು ಅರ್ಜಿ ಸಲ್ಲಿಸಿದ್ದಾರೆ. ಇದರಿಂದ ಚುನಾವಣಾ ಆಯೋಗವು ಸಭೆಗೆ ಅನುಮತಿ ನೀಡಿಲ್ಲ. ಇದರಿಂದ ಎಚ್ಚೆತ್ತ ವಿ ಮುನಿಯಪ್ಪ ಅವರು ದಿಢೀರ್ ಎಂದು ಸಭೆ ಬದಲಿಗೆ ಅಭಿನಂದನಾ ಸಭೆ ನಡೆಸಲು ಅನುಮತಿ ಕೋರಿ ಅನುಮತಿ ಪಡೆದಿದ್ದು, ಇದೀಗ ಇಬ್ಬರು ನಾಯಕರನ್ನ ಒಗ್ಗೂಡಿಸುವ ಬದಲಿಗೆ ಅಭಿನಂದನಾ ಸಮಾರಂಭ ನಡೆಸಲಿದ್ದು, ಈ ಸಭೆಗೆ ರಾಜೀವ್ ಗೌಡ ಮತ್ತು ಅವರ ಬೆಂಬಲಿಗರು ಹಾಜರಾಗ್ತಾರಾ ಇಲ್ಲವಾ ಕಾದು ನೋಡಬೇಕಿದೆ. Veerapura Manjunath, E news TV, Sidlaghatta.